ಮತ್ತೊಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಕಂಬಿ ಹಿಂದೆ ವಿಲವಿಲ ಅಂತಿರುವ ಕಾಟೇರ ಮಾನಸಿಕ ಖಿನ್ನತೆಯಿಂದ ಪಾರಾಗೋದಕ್ಕೆ ಪುಸ್ತಕ ಹಾಗೆ ಯೋಗದ ಮೊರೆ ಹೋಗಿದ್ದಾರೆ. ಮತ್ತೊಂದ್ ಕಡೆ ದರ್ಶನ್ ಅವರ ಗೆಳತಿ ಪವಿತ್ರ ಕೂಡ ಕಂಬಿ ಹಿಂದೆ ದಿನ ದಿನಕ್ಕೂ ಕುಗ್ಗಿ ಹೋಗ್ತಾ ಇದ್ದಾರೆ.
ಊಟ ಸೇರುತ್ತಿಲ್ಲ, ನಿದ್ದೆ ಬರುತ್ತಿಲ್ಲ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಕಂಬಿ ಹಿಂದೆ ವಿಲವಿಲ ಅಂತಿದ್ದಾರೆ. ಅಭಿಮಾನಿಗಳ ಸಾಗರದಲ್ಲಿ ಮೆರೆಯುತ್ತಿದ್ದ ದರ್ಶನ್ ಜೈಲಿನ ಗೋಡೆಗಳ ಮಧ್ಯೆ ಕುಗ್ಗಿ ಹೋಗ್ತಿದ್ದಾರೆ. ಖಿನ್ನತೆಯಿಂದ ಹೊರಬರಲು ದರ್ಶನ್ ಯೋಗ ಪುಸ್ತಕಗಳ ಮೊರೆ ಹೋಗಿದ್ದಾರೆ. ಜೈಲಿನಲ್ಲಿ ಯೋಗ ಪುಸ್ತಕಗಳ ಮೊರೆ ಹೋದ ದರ್ಶನ್. Pavithra Gowda ಆರೋಗ್ಯದಲ್ಲಿ ಏರುಪೇರು, ಆಸ್ಪತ್ರೆಯಲ್ಲಿ ಚೆಕಪ್. ಹೌದು, ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಪವಿತ್ರ ವಿಲವಿಲ ಅಂತಿದ್ದಾರೆ. ಕಂಬಿ ಹಿಂದೆ ಕಾಟೇರನಿಗೆ ಖಿನ್ನತೆ ಕಾಡ್ತಿದ್ದು, ಇದರಿಂದ ಹೊರಬರಲು ಯೋಗಾಭ್ಯಾಸ ಮಾಡ್ತಿದ್ದಾರಂತೆ. ಇದರ ಜೊತೆಗೆ ಪುಸ್ತಕಗಳನ್ನು ದಾಸ ಓದ್ತಿದ್ದಾರಂತೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಮೊದಲನೇ ಆರೋಪಿ Pavithra Gowda ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಎರಡು ದಿನದ ಹಿಂದೆ ಪವಿತ್ರ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದ್ದು, ಆಸ್ಪತ್ರೆ ವಾರ್ಡ್ನಲ್ಲಿ ಜನರಲ್ ಚೆಕಪ್ ಮಾಡಿಸಿದ್ದಾರೆ. ಸರಿಯಾಗಿ ಜೈಲೂಟ ಮಾಡದ ಪವಿತ್ರ ಹೆಚ್ಚಾಗಿ ಹಣ್ಣುಗಳನ್ನ ತಿಂತಿದ್ದಾರಂತೆ. ದುಬಾರಿ ಕಾರು, ಐಷಾರಾಮಿ ಮನೆ, ಬಿಸ್ನೆಸ್ ಅಂತೆಲ್ಲ ಜೋರಾಗಿದ್ದ ಪವಿತ್ರ ಕಂಬಿ ಹಿಂದೆ ಜರ್ಜರಿತ ಆಗಿದ್ದಾಳೆ. ಕಳ್ಳತನ, ಕೊಲೆ ಆರೋಪಿಗಳೇ ಸದ್ಯ ಪವಿತ್ರ ಗೆಳತಿಯರಾಗಿದ್ದು, ಗಾಂಜಾ ಕೇಸ್ನಲ್ಲಿ ಅರೆಸ್ಟ್ ಆದ ಮಹಿಳೆ ಇರುವ ಸೆಲ್ನಲ್ಲಿ ಪವಿತ್ರ ಇದ್ದಾಳೆ. ಇನ್ನು ಬ್ಯಾರಕ್ನಲ್ಲಿ ಹಲವು ಆರೋಪಿಗಳನ್ನ ಅಧಿಕಾರಿಗಳು ಬೇರೆಡೆ ಶಿಫ್ಟ್ ಮಾಡಿದ್ದಾರೆ ಅಂತ ಟಿವಿ ನೈನ್ಗೆ ಬಲ್ಲ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ದರ್ಶನ್ ಬಿಡುಗಡೆಗಾಗಿ ಅಭಿಮಾನಿಗಳ ಪೂಜೆ. ಇನ್ನು ದರ್ಶನ್ ಬಿಡುಗಡೆಗಾಗಿ ಫ್ಯಾನ್ಸ್ ದೇವರ ಮೊರೆ ಹೋಗಿದ್ದಾರೆ. ಗದಗದ ಶ್ರೀ ವೀರೇಶ್ವರ ಪುಣ್ಯಾಶ್ರಮಕ್ಕೆ ದಚ್ಚು ಫ್ಯಾನ್ಸ್ ಭೇಟಿ ಕೊಟ್ಟು ಗವಾಯಿಗಳ ಗದ್ದುಗೆಗೆ ಪೂಜೆ ಸಲ್ಲಿಸಿದ್ದಾರೆ. ದರ್ಶನ್ ಫೋಟೋ, ಡೆವಿಲ್ ಪೋಸ್ಟರ್ ಇರಿಸಿ ದರ್ಶನ್ ಬಿಡುಗಡೆ ಆಗಲಿ ಅಂತ ಪ್ರಾರ್ಥನೆ ನಡೆಸಿದ್ದಾರೆ. ಏನೇ ಹೇಳಿ ಹೊರಗೆ ಅಭಿಮಾನಿಗಳು ದರ್ಶನ್ಗಾಗಿ ದೇವರಲ್ಲಿ ಹರಕೆ ಕಟ್ಕೊಳ್ತಿದ್ದಾರೆ. ಆದ್ರೆ ಕಂಬಿ ಹಿಂದೆ ಕಾಟೇರ ಪ್ರತಿದಿನವೂ ನಲುಗುತ್ತಿದ್ದಾರೆ. Bureau report, T V nine.